ಪ್ರಹಾರ ನಡೆಸಿದ್ರು. ಇಲ್ಲಿ ಕಾಂಗ್ರೆಸ್ ಇಲ್ಲ, ಕಾಂಗ್ರೆಸ್ಗೆ 12 ಓಟ್ ಇರೋದು ಅಂತ ಹೇಳಿದ್ರು. ಇವತ್ತು ಅವ್ರು 12 ಓಟ್ ತಗೊಂಡಿದ್ದಾರೆ.
ಅದ್ರಲ್ಲಿ ಐದು ಅವ್ರದ್ದೇ.
ಅವ್ರು ಹೇಳಿರೋದು ರಿವರ್ಸು. ಒಂದ್ ಕಡೆ ಊಟದ ವ್ಯವಸ್ಥೆ ಮಾಡ್ತಾರೆ, ಇಲ್ಲಿ 52 ಜನ ಗಿಲ್ಗೆಟ್ ಬಂದಿದ್ದಾರೆ ಅಂತ. ನಾನು ಒಂದ್ ಕಡೆ ಬರಿತೀನಿ, ಅವ್ರದ್ದು 21 + 1 7 28 ಇರ್ತದೆ. ಅಲ್ಲಿ ಇನ್ನೂ 30-40 ಹಳ್ಳಿಯವ್ರು ಹೋಗೇ ಇರಲ್ಲ, ಇವರು 52 ಹಳ್ಳಿ ಅಂತ. ಅಂದ್ರೆ ಜನಗಳನ್ನ ಯಾಮಾರ್ಸೋದು ಇವರು, ಜನಗಳಿಗೆ ಯಾಮಾರ್ಸೋದು. ಜನ ಹೃದಯದಲ್ಲಿ ಇರ್ಬೇಕು, ಅವ್ರು ಓಟ್ ಹಾಕ್ಬೇಕು ಅನ್ನೋ ಭಾವನೆ. ಅಲ್ಲಿ ಬಸ್ಸಲ್ಲಿ ಬರ್ತಾರೆ, 47 ಜನ ಕರ್ಕೊಂಬಂದ್ಬಿಟ್ಟಿದ್ದೀನಿ. ಮೊದಲೊಂದು 15 ಓಟ್ ಇದೆಯಾ, 60 ಓಟ್ ಅಂದಿರ್ತಾನೆ, ಅವ್ನು 20 ಓಟ್ ಅಂದಿರ್ತಾನೆ ಅಂತ ಕೂಡ ಎಲ್ಲ ಮಾತಾಡಿದ್ರು. ಇವತ್ತು 47 ಓಟ್ ಬಂದರು, ಅವ್ರಿಗೆ 12 ಹಾಕ್ಬಿಟ್ಟು ಮಿಕ್ಕಿದ್ದೆಲ್ಲ ನನಗೆ ಹಾಕಿದ್ದಾರೆ. ಆ ಬಸ್ ತುಂಬಾ ಇದ್ದಿದ್ದ ಜನ ಎಲ್ಲ ನನಗೆ ಓಟ್ ಹಾಕಿದ್ದಾರೆ. ಯಾಕಂದ್ರೆ ಅವ್ರಿಗೆ ಗೊತ್ತು, ಅವ್ರ ಹೃದಯದಲ್ಲಿ ಇದ್ದೆ.
ಅವ್ರ ಹೃದಯದಲ್ಲಿ
ಆ ಎಲ್ಲ ಧನ್ಯವಾದಗಳನ್ನ ಆ ಹೃದಯಪೂರ್ವಕ ಯಾರೋ ಹಾಲು ಉತ್ಪಾದಕ ಅಧ್ಯಕ್ಷರು, ಮತದಾರ ಇದು ಡೆಲಿಗೇಷನ್ಗೆ ಅವ್ರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳು ಅರ್ಪಿಸ್ತೇನೆ.
ನೀನ್ ಚೆನ್ನಾಗ್ ಮಾಡ್ತೀಯ, ದೇವ್ರು ಚೆನ್ನಾಗಿ ನೀನ್ ಇರ್ಲಿ.
ಯಾಕಂದ್ರೆ ಈ ತರ ಆ ತರ ಮಾತಾಡಬಾರ್ದು ಯಾರನ್ನಾಗಿ. ಒಬ್ಬ ಡೆಲಿಗೇಷನ್ ಕರ್ಸ್ಬಿಟ್ಟು ಅಲ್ಲಿ ಸುಮಾರು ಊರಿನಲ್ಲಿ 50 ಜನ ಇರ್ತಾರೆ, ಅವ್ರ ಮುಂದೆ ಅವ್ನಿಗೆ 2 ಲಕ್ಷ ಕೊಡೋದು, ಏಯ್ ಕೂಡ ಇಲ್ಲಿ ಡೆಲಿಗೇಷನ್ ತೀರ್ಕೊಳ್ಳೋದು, ಓಟ್ ಹಾಕೋದು. ಅವ್ನು ಡೆಲಿಗೇಷನ್ ತಗೊಂಡು ತಿರ್ಗಿ ಒಳಗಡೆ ಹೋಗ್ತಾನೆ, ಅವ್ನಿಗೆ ಗೊತ್ತಿರ್ತದೆ ಓಟ್ ಯಾರಿಗೆ ಹಾಕ್ಬೇಕು ಅಂತ. ಯಾಕೆ ಈ ತರ ಎಲ್ಲ ದೌರ್ಜನ್ಯಗಳು ಮಾಡ್ತಾರೆ?
ಸರ್, ಅದು ಅವರು ಹೋದ್ ಚುನಾವಣೆ ವಿಡಿಯೋ ಅಂತ ಹೇಳಿದ್ದಾರೆ, ಹಳೆ ವಿಡಿಯೋ ಅದು.
ಇಲ್ಲ, ಇವತ್ತು ಮಾಡಿರೋದು, ಇವತ್ತು ನಿನ್ನೆ ಮಾಡಿರೋದು. ನಾವು ಸುಳ್ಳು ಹೇಳಲ್ಲ, ಅವ್ರೇ ಸುಳ್ಳು ಹೇಳಕ್ಕಂತಿದ್ದಾರೆ, ನಾವು ಸುಳ್ಳು ಹೇಳಲ್ಲ.
ಸರ್, ಈಗ ಏನಂದ್ರೆ ನಮ್ಮ ಹತ್ರನೇ ಇದೆ ನಿನ್ನೆ ಮಾಡಿರೋದು ಟೈಮು ಡೇಟ್ ಎಲ್ಲ ಇದೆ.
ಯಾಕಂದ್ರೆ ನಿನ್ನೆ ಮಾಡಿರೋದು ಡೆಲಿಗೇಷನ್ ರಾತ್ರಿ ಟೈಮ್ ಎಲ್ಲ ಇದೆ. ಡೆಲಿಗೇಷನ್ ದುಡ್ಡು ನಾನೇ ಕೊಟ್ಟಿದ್ದು ಅವ್ರಿಗೆ ವಾಪಸ್ ಕೊಟ್ಬಿಟ್ಟು ಡೆಲಿಗೇಷನ್ ನಾನೇ ಇಲ್ಲೇ ಇದ್ದೇನೆ, ಬೇಕಾದ್ರೆ ಕೇಳ್ಬೋದು.
ಈಗ ವಾಪಸ್ ಕೊಟ್ಟಿರೋರು ಇಲ್ಲ ಇದಾರೆ, ಬೇಕಾದ್ರೆ ಅವ್ರ ಕೈಯಲ್ಲಿ ಕೇಳ್ಬೋದು.
ಆ ಥರ ಎಲ್ಲ ಸುಳ್ಳು ಹೇಳ್ಬಾರ್ದು. ಅವ್ರು ಮಾತಾಡೋ ಕಡೆ ಎಲ್ಲ ಇರ್ತಾರೆ, ಎಲ್ಲ JDS ಇದೆ, BJP ಇದೆ. ಇದು ಏನಂದ್ರೆ ಹಾಲು ಉತ್ಪಾದಕ ಸಹಕಾರ ಸಂಘದಲ್ಲಿ ಸ್ವಯಂ ಪ್ರೇರಿತವಾಗಿ ಸಹಕಾರ ಸಂಘ ಎಲ್ಲರ ಸಹಕಾರನೂ ಬೇಕು. ಇಲ್ಲಿ ರಾಜಕೀಯ ದುರ್ಬಳಕೆ ಮಾಡಬಾರ್ದು. ಪಕ್ಷಾತೀತವಾಗಿ ಎಲ್ಲರೂ ನನಗೆ ಹಾಕಿದ್ದಾರೆ. ನಾನು ಕಾಂಗ್ರೆಸ್ ಅಲ್ಲೇ ಗೆದ್ದೆ, BJPಯಲ್ಲೇ ಗೆದ್ದೆ, JDS ಅಲ್ಲಿ ಪಕ್ಷಾತೀತವಾಗಿ ಎಲ್ಲ ಅಧ್ಯಕ್ಷರುಗಳು ನನಗೆ ಇವತ್ತು ಪಕ್ಷ ಇದು ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಕೂಡ ನನಗೆ ಸಹಾಯ ಮಾಡಿದ್ದಾರೆ. ಅವ್ರಿಗೆ ಮತ್ತೊಮ್ಮೆ ಧನ್ಯವಾದಗಳು ಅರ್ಪಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್.
ಈಗ ನಿಮ್ ಜೊತೆ
ವರ್ಷದ ನಿರಂತರ ಪ್ರಯತ್ನ, ಇದಕ್ಕಾಗಿ ನಾವು ಸುಮಾರು ಪ್ರಿಪ್ರೇಷನ್ ಕೂಡ ಮಾಡ್ಕೊಂಡು ಎಲೆಕ್ಷನ್ ಮಾಡಿದ್ವಿ. ಕೆಲವೇ ದಿನಗಳಲ್ಲಿ ಬಂದಂಥವರು ನಮ್ಮ ಮೇಲೆ ಗದಪ್ರಹಾರ ನಡೆಸಿದ್ರು. ಇಲ್ಲಿ ಕಾಂಗ್ರೆಸ್ ಇಲ್ಲ, ಕಾಂಗ್ರೆಸ್ಗೆ 12 ಓಟ್ ಇರೋದು ಅಂತ ಹೇಳಿದ್ರು. ಇವತ್ತು ಅವ್ರು 12 ಓಟ್ ತಗೊಂಡಿದ್ದಾರೆ.
ಅದ್ರಲ್ಲಿ ಐದು ಅವ್ರದ್ದೇ.
ಅವ್ರು ಹೇಳಿರೋದು ರಿವರ್ಸು. ಒಂದ್ ಕಡೆ ಊಟದ ವ್ಯವಸ್ಥೆ ಮಾಡ್ತಾರೆ, ಇಲ್ಲಿ 52 ಜನ ಗಿಲ್ಗೆಟ್ ಬಂದಿದ್ದಾರೆ ಅಂತ. ನಾನು ಒಂದ್ ಕಡೆ ಬರಿತೀನಿ, ಅವ್ರದ್ದು 21 + 1 7 28 ಇರ್ತದೆ. ಅಲ್ಲಿ ಇನ್ನೂ 30-40 ಹಳ್ಳಿಯವ್ರು ಹೋಗೇ ಇರಲ್ಲ, ಇವರು 52 ಹಳ್ಳಿ ಅಂತ. ಅಂದ್ರೆ ಜನಗಳನ್ನ ಯಾಮಾರ್ಸೋದು ಇವರು, ಜನಗಳಿಗೆ ಯಾಮಾರ್ಸೋದು. ಜನ ಹೃದಯದಲ್ಲಿ ಇರ್ಬೇಕು, ಅವ್ರು ಓಟ್ ಹಾಕ್ಬೇಕು ಅನ್ನೋ ಭಾವನೆ. ಅಲ್ಲಿ ಬಸ್ಸಲ್ಲಿ ಬರ್ತಾರೆ, 47 ಜನ ಕರ್ಕೊಂಬಂದ್ಬಿಟ್ಟಿದ್ದೀನಿ. ಮೊದಲೊಂದು 15 ಓಟ್ ಇದೆಯಾ, 60 ಓಟ್ ಅಂದಿರ್ತಾನೆ, ಅವ್ನು 20 ಓಟ್ ಅಂದಿರ್ತಾನೆ ಅಂತ ಕೂಡ ಎಲ್ಲ ಮಾತಾಡಿದ್ರು. ಇವತ್ತು 47 ಓಟ್ ಬಂದರು, ಅವ್ರಿಗೆ 12 ಹಾಕ್ಬಿಟ್ಟು ಮಿಕ್ಕಿದ್ದೆಲ್ಲ ನನಗೆ ಹಾಕಿದ್ದಾರೆ. ಆ ಬಸ್ ತುಂಬಾ ಇದ್ದಿದ್ದ ಜನ ಎಲ್ಲ ನನಗೆ ಓಟ್ ಹಾಕಿದ್ದಾರೆ. ಯಾಕಂದ್ರೆ ಅವ್ರಿಗೆ ಗೊತ್ತು, ಅವ್ರ ಹೃದಯದಲ್ಲಿ ಇದ್ದೆ.
ಅವ್ರ ಹೃದಯದಲ್ಲಿ
ಆ ಎಲ್ಲ ಧನ್ಯವಾದಗಳನ್ನ ಆ ಹೃದಯಪೂರ್ವಕ ಯಾರೋ ಹಾಲು ಉತ್ಪಾದಕ ಅಧ್ಯಕ್ಷರು, ಮತದಾರ ಇದು ಡೆಲಿಗೇಷನ್ಗೆ ಅವ್ರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳು ಅರ್ಪಿಸ್ತೇನೆ.
ನೀನ್ ಚೆನ್ನಾಗ್ ಮಾಡ್ತೀಯ, ದೇವ್ರು
ಈ ತರ ಆ ತರ ಮಾತಾಡಬಾರ್ದು ಯಾರನ್ನಾಗಿ. ಒಬ್ಬ ಡೆಲಿಗೇಷನ್ ಕರ್ಸ್ಬಿಟ್ಟು ಅಲ್ಲಿ ಸುಮಾರು ಊರ್ನಲ್ಲಿ 50 ಜನ ಇರ್ತಾರೆ, ಅವ್ರ ಮುಂದೆ ಅವ್ನಿಗೆ 2 ಲಕ್ಷ ಕೊಡೋದು, ಏಯ್ ಕೊಡ ಇಲ್ಲಿ ಡೆಲಿಗೇಷನ್ ಅಂತ ತಿಳ್ಕೊಳ್ಳೋದು, ಓಟ್ ಹಾಕೋದು. ಅವ್ನು ಡೆಲಿಗೇಷನ್ ತಗೊಂಡು ತಿರ್ಗಿ ಒಳಗಡೆ ಹೋಗ್ತಾನೆ, ಅವ್ನಿಗೆ ಗೊತ್ತಿರ್ತದೆ ಓಟ್ ಯಾರಿಗೆ ಹಾಕ್ಬೇಕು ಅಂತ. ಯಾಕೆ ಈ ಥರ ಎಲ್ಲ ದೌರ್ಜನ್ಯಗಳು ಮಾಡ್ತಾರೆ?
ಸರ್, ಅದು ಅವರು ಹೋದ್ ಚುನಾವಣೆ ವಿಡಿಯೋ ಅಂತ ಹೇಳಿದ್ದಾರೆ, ಹಳೆ ವಿಡಿಯೋ ಅದು.
ಇಲ್ಲ, ಇವತ್ತು ಮಾಡಿರೋದು, ಇವತ್ತು ನಿನ್ನೆ ಮಾಡಿರೋದು. ನಾವು ಸುಳ್ಳು ಹೇಳಲ್ಲ, ಅವ್ರು ಸುಳ್ಳು ಹೇಳಕ್ಕಂತಿದ್ದಾರೆ, ನಾವು ಸುಳ್ಳು ಹೇಳಲ್ಲ.
ಸರ್, ಈಗ ಏನಂದ್ರೆ ನಮ್ಮ ಹತ್ರನೇ ಇದೆ ನಿನ್ನೆ ಮಾಡಿರೋದು ಟೈಮು ಡೇಟ್ ಎಲ್ಲ ಇದೆ.
ಯಾಕಂದ್ರೆ ನಿನ್ನೆ ಮಾಡಿರೋದು ಡೆಲಿಗೇಷನ್ ರಾತ್ರಿ ಟೈಮ್ ಎಲ್ಲ ಇದೆ. ಡೆಲಿಗೇಷನ್ ದುಡ್ಡು ನಾನೇ ಕೊಟ್ಟಿದ್ದು ಅವ್ರಿಗೆ ವಾಪಸ್ ವಾಪಸ್ ಕೊಟ್ಟು ಡೆಲಿಗೇಷನ್ ನಾನೇ ಇಲ್ಲೇ ಇದ್ದೇನೆ, ಬೇಕಾದ್ರೆ ಕೇಳ್ಬೋದು.
ಈಗ ವಾಪಸ್ ಕೊಟ್ಟವ್ರು ಇಲ್ಲ ಇದಾರೆ, ಬೇಕಾದ್ರೆ ಅವ್ರ ಕೈಲಿ ಕೇಳ್ಬೋದು.
ಆ ಥರ ಎಲ್ಲ ಸುಳ್ಳು ಹೇಳ್ಬಾರ್ದು. ಅವ್ರು ಮಾತಾಡೋ ಕಡೆ ಎಲ್ಲ ಇರ್ತಾರೆ, ಎಲ್ಲ JDS ಇದೆ, BJP ಇದೆ. ಇದು ಏನಂದ್ರೆ ಹಾಲು ಉತ್ಪಾದಕ ಸಹಕಾರ ಸಂಘದಲ್ಲಿ ಸ್ವಯಂ ಪ್ರೇರಿತವಾಗಿ ಸಹಕಾರ ಸಂಘ ಎಲ್ಲರ ಸಹಕಾರನೂ ಬೇಕು. ಇಲ್ಲಿ ರಾಜಕೀಯ ದುರ್ಬಳಕೆ ಮಾಡಬಾರ್ದು. ಪಕ್ಷಾತೀತವಾಗಿ ಎಲ್ಲರೂ ನನಗೆ ಹಾಕಿದ್ದಾರೆ. ನಾನು ಕಾಂಗ್ರೆಸ್ಸಲ್ಲೇ ಗೆದ್ದೆ, BJPಯಲ್ಲೇ ಗೆದ್ದೆ, JDS ಅಲ್ಲಿ ಪಕ್ಷಾತೀತವಾಗಿ ಎಲ್ಲ ಅಧ್ಯಕ್ಷರುಗಳು ನನಗೆ ಇವತ್ತು ಪಕ್ಷ ಇದು ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಕೂಡ ನನಗೆ ಸಹಾಯ ಮಾಡಿದ್ದಾರೆ. ಅವ್ರಿಗೆ ಮತ್ತೊಮ್ಮೆ ಧನ್ಯವಾದಗಳು ಅರ್ಪಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್.
ಈಗ ನಿಮ್ ಜೊತೆ.
ಸೋತಿದ್ದಾರೆ, ಆ ನೋವು ನಮಗಿದೆ. ಪಾಪ ಸೋಮಣ್ಣನು ಗೆಲ್ಲಬೇಕಾಯ್ತು, ಗೋಪಾಲ್ ಗೌಡರು ಗೆಲ್ಲಬೇಕಾಯ್ತು. ನಾವು ಸತತ ಪ್ರಯತ್ನ ಅವರು ಕೂಡ ಮಾಡಿದ್ರು. ನಾನು ಯಾವ ಥರ ಮಾಡಿದ್ದೆ ಅದೇ ಥರ ಮಾಡಿದ್ರು. ಕೆಲವು ಕಾರಣಾಂತರಗಳಿಂದ 6 ಓಟಲ್ಲಿ ಮತ್ತು 10 ಓಟಲ್ಲಿ ಸೋತಿದ್ದಾರೆ. ಅದು ನಮಗೆ ಬೇಜಾರಿದೆ. ಅವರಿಗೆ ನಮ್ಮ ಬೆಂಬಲವನ್ನು ಸೂಚಿಸಿದೆ. ಯಾಕಂದರೆ ಸೋತಿರೋದ್ರಿಂದ ನಮ್ಗೆ ನೋವಾಗಿದೆ.